ಮಂಡ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಜನ ಕಂಗಾಲು. ಗ್ರಾಮ ಪಂಚಾಯಿತಿ ಮುಂದೆ ನೇಣು ಕುಣಿಕೆ ಹಿಡಿದು ಪ್ರೊಟೆಸ್ಟ್. ಕಾಲಾವಕಾಶ ಕೇಳಿದ್ರೂ ಅವಕಾಶ ನೀಡದ ಕಂಪನಿಗಳು. ಇಂದು ಮಧ್ಯಾಹ್ನ ಮುನಿರತ್ನ ಜಾಮೀನು ಭವಿಷ್ಯ. ಜೈಲು ಸೇರಿದ ಶಾಸಕ ಕೈದಿ ನಂಬರ್ ಒಂಬತ್ತು ಒಂದು ನಾಲ್ಕು ಒಂದು. ವಾಯ್ಸ್ ಮ್ಯಾಚ್ ಆದ್ರೆ ಶಿಕ್ಷೆ ಆಗುತ್ತೆ ಎಂದ್ರು home minister. Rowdy sheeter Naga and gang ಎತ್ತಂಗಡಿ fix. Parappana ಅಗ್ರಹಾರದ ಇಪ್ಪತ್ತೇಳು ಕೈದಿಗಳು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್. ಕೋರ್ಟ್ ಆದೇಶದಂತೆ ಕೋಕಾ ಕಾಯ್ದೆ ಕೈದಿಗಳಿಗೆ ಶಿಫ್ಟ್. ಬಕೆಟ್ ವಿಚಾರಕ್ಕೆ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ತಲೆ ಮೇಲೆ ಹಾಲು ಬ್ಲಾಕ್ ಎತ್ತು ಹಾಕಿ ಹತ್ಯೆ. ಆನೇಕಲ್ನ ಸಿದ್ದನಪಾಳ್ಯದಲ್ಲಿ ಘಟನೆ. ತಮಿಳುನಾಡಿನ ಡಿಸಿಎಂ ಆಗ್ತಾರಾ ಉದಯನಿಧಿ ಸ್ಟಾಲಿನ್? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೆಸರು ಘೋಷಣೆ ಸಾಧ್ಯತೆ. ಟೀಕೆಗೆ ಗುರಿಯಾದ ಡಿಎಂಕೆ ಕುಟುಂಬ ರಾಜಕೀಯ.